ಮತ್ತು ಹೋರಾಟಕ್ಕೆ ಹೆಸರುವಾಸಿಗಳಾಗಿರುವಂತಹ ಹಿರಿಯರು ಮಾರ್ಗದರ್ಶಕರು ಆಗಿರುವಂತಹ ಶ್ರೀ ರಾಮಣ್ಣ ಕೆಂಚೇಳವರೇ, ರಟ್ಟಹಳ್ಳಿ ತಾಲೂಕಿನ ರೈತ ಸಂಘಟನೆಯ ಪ್ರಮುಖ ಹೋರಾಟಗಾರರಾದಂತಹ ಶ್ರೀ ಸಿದ್ಧಂಗಿ ಅವರೇ, ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೃಷಿ ಇಲಾಖೆಯ ಒಂದು ವಿಷಯದ ಬಗ್ಗೆ ಮಾರ್ಗದರ್ಶನ ಮಾಡುವಂತಹ ಶ್ರೀ ಕೃಷ್ಣಾನಾಯಕ್ ಅವರೇ, ಸ್ನೇಹಿತರು ರೈತ ಹೋರಾಟಗಾರರಂತ ಶ್ರೀ ಪ್ರಭು ಅವರೇ, ನಿವೃತ್ತ ಶಿಕ್ಷಕರು, ಮಾರ್ಗದರ್ಶಕರು ಮತ್ತು ರೈತಪರ ನಾಯಕರಾದಂಥ ಶ್ರೀ ಉಲ್ಲಟ್ಟಿ ಅವರೇ, ಹಿರೇಕೆರೂರು ಕ್ಷೇತ್ರದ ಸಹಾಯಕ ಕೃಷಿ ನಿರ್ದೇಶಕರಾದಂಥ ಶ್ರೀ ಹಿತೇಂದ್ರ ಗೌಡಪ್ಪರವರೇ, ಇಲ್ಲಿ ಉಪಸ್ಥಿತರಿರುವಂತಹ ರೈತ ಸಂಘಟನೆಯ ಯಾವತ್ತೂ ನನ್ನ ಪ್ರಮುಖ ಹೋರಾಟಗಾರರೇ ಮತ್ತು ರೈತರೇ, ಬಂಧುಗಳೇ, ಭಗಿನಿಯರೇ, ಕೃಷಿ ಇಲಾಖೆ ಯಾವೊಂದು ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಮತ್ತೊಮ್ಮೆ ರೈತ ದಿನಾಚರಣೆಯ ಸಂದರ್ಭದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ಈ ದೇಶದ ಐದನೇ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದಂತ ಚೌಧರಿ ಚರಣ್ ಸಿಂಗ್ ಅವರು, ಅದು ಅಲ್ಲದೆ ಮೂರನೆಯ ಉಪ ಪ್ರಧಾನಿಯೂ ಸಹ ಸೇವೆಯನ್ನು ಸಲ್ಲಿಸಿದರು. ಅದೇ ರೀತಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿ ಕೃಷಿ ಕ್ಷೇತ್ರದಲ್ಲಿ ಅಪಾರವಾದ ಅನುಭವದೊಂದಿಗೆ ಅನೇಕ ಸುಧಾರಣೆಗಳನ್ನು ತಂದಿರುವಂತಹ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದಂದು ನಾವು ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ದೇಶದ ಆಡಳಿತದ ವ್ಯವಸ್ಥೆಯಲ್ಲಿ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ದೇಶಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಅನುಭವವನ್ನು ಹಂಚುವಂತ ಅನೇಕ ಪೂಜ್ಯರ ಮಹನೀಯರ ಜನ್ಮ ದಿನಾಚರಣೆಗಳನ್ನು ಸಾಂಕೇತಿಕವಾಗಿ ಅವರು ಯಾವ ಕ್ಷೇತ್ರದಲ್ಲಿ ತಮ್ಮ ಅನುಭವವನ್ನು ನಮಗೆ ಹಂಚಿದ್ದಾರೆ, ಆ ಕ್ಷೇತ್ರದ ಒಂದು ಹೊಂದಾಣಿಕೆಯಿಂದ ಇವತ್ತು ನಾವು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಚೌಧರಿ ಚರಣ್ ಸಿಂಗ್ ಅವರ ಈ ಒಂದು ಜನ್ಮದಿನ ರೈತ ದಿನಾಚರಣೆಯಾಗಿ ಇವತ್ತು ಬಂದಿದೆ. ಇವತ್ತು ನಾವು ಕೃಷಿ ಪ್ರಧಾನವಾದ ದೇಶ, ಇವತ್ತು ರೈತರೇ ಈ ದೇಶದ ಆಧಾರ ಸ್ತಂಭ ಮತ್ತು ಬೆನ್ನೆಲುಬು ಅಂತ ಕರೀತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಸಂಪೂರ್ಣವಾಗಿ ರೈತ ಕ್ಷೇತ್ರಕ್ಕೆ ರೈತರಿಗೆ ನ್ಯಾಯ ಸಿಗದೇ ಇರುವಂತಹ ಸಂದರ್ಭವನ್ನ ಇವತ್ತು ನೋಡ್ತಾ ಇದ್ದೇವೆ. ಚಿಂತನೆ.